ಸುವ್ವಿ ಸುವ್ವಿ ನೀನೇ ನಮ್ಮ ಸೀತೆ ನಮ್ಮ, ಟುವಿ ಟುವಿ ಹಕ್ಕಿಯಂತೆ ನಗಬೇಕಮ್ಮ. ಸುವ್ವಿ ಸುವ್ವಿ ನೀನೇ ನಮ್ಮ ಸೀತೆ ನಮ್ಮ, ಟುವಿ ಟುವಿ ಹಕ್ಕಿಯಂತೆ ನಗಬೇಕಮ್ಮ. ಟುವಿ ಸುವ್ವಿ ನೀನೇ ನಮ್ಮ ಸೀತೆ ನಮ್ಮ, ಸುವ್ವಿ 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 ನೀನೇ ನಮ್ಮ ಸೀತೆ ನಮ್ಮ. ಗಂಡ ದೈವ ಅಂದುಕೊಂಡೆ, ಕೊಂಡ ರಾಮನ ನಂಬಿಕೊಂಡೆ. ಗಂಡ ದೈವ ಅಂದುಕೊಂಡೆ, ಕೊಂಡ ರಾಮನ ನಂಬಿಕೊಂಡೆ. ಕಂಡೋರಾಡೋ ನುಡಿ ಕೇಳಿ, ಕಂಡೋರಾಡೋ ನುಡಿ ಕೇಳಿ, ನಿನ್ನ ಕೊಂಡಾರಕ್ಕೆ ದುಡಿದನು. ಕಂಡೋರಾಡೋ ನುಡಿ ಕೇಳಿ, ನಿನ್ನ ಕೊಂಡಾರಕ್ಕೆ ದುಡಿದನು. ಬೆಂಕಿಯಲ್ಲಿ ಬಿದ್ದು ಯಾವ ಶಂಕೆ ಇಲ್ಲದೆ ಹೂವಂತೆ ಎದ್ದು, ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ. ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ. ಸುವ್ವಿ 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 ನೀನೇ ನಮ್ಮ ಸೀತೆ ನಮ್ಮ. ಸುವ್ವಿ ಸುವ್ವಿ. ಅಕ್ಕ ಪಕ್ಕ ಹಕ್ಕಿಗಳೇ, ನಿನ್ನ ಅಕ್ಕ ತಂಗಿ ಅಂದುಕೊಳ್ಳಿ. ಅಕ್ಕ ಪಕ್ಕ ಹಕ್ಕಿಗಳೇ, ನಿನ್ನ ಅಕ್ಕ ತಂಗಿ ಅಂದುಕೊಳ್ಳಿ. ಸ್ವಾತಿಯ ಮುತ್ತಾಗಿ ಸ್ವಾತಿಯ ಹಾಗಿದೆ ಕಣ್ಣೀರು, ನಾಳೆ ಮುತ್ತಾಗಿ ಬರ್ತಾವೆ ಸುಮ್ಮನೀರು. ಸ್ವಾತಿಯ ಹಾಗಿದೆ ಕಣ್ಣೀರು, ನಿನ್ನ ಮುತ್ತಾಗಿ ಬರ್ತಾವೆ ಸುಮ್ಮನೀರು. ನಿನ್ನಯ ಗ್ರಹಣ ಸರಿದು, ಈ ಬಾಳಿನ ಹುಣ್ಣಿಮೆ ಸುರಿದು, ಸಮಯ ನಾಳೆ ಸುಖವ ಕೊಡುತ್ತಾನೆ, ದೇವರು ಜೊತೆಗೆ ಇರುತ್ತಾನೆ. ನಾಳೆ ಸುಖವ ಕೊಡುತ್ತಾನ, ದೇವರು ಜೊತೆಗೆ ಇರುತ್ತಾನ. ಸುವ್ವಿ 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 ನೀನೇ ನಮ್ಮ ಸೀತೆ ನಮ್ಮ. ಫ್ರೆಂಡ್ಸ್, ಈ ಸಾಂಗ್ ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much friends, bye all.